ಏನು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿದ್ದ ವಿಷಯ ಏನಂದ್ರೆ, ಏನು ನಿರ್ಮಿತಿ ಕೇಂದ್ರ ಅಂತಕ್ಕಂಥ ಒಂದು ಸೊಸೈಟಿ, ಅದಕ್ಕೆ ಅಧ್ಯಕ್ಷರು ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಿರ್ತಾರೆ. ಅದರಲ್ಲಿ ಒಬ್ಬರು ಇಕ್ಬಾಲ್ ಅಹ್ಮದ್ ಅಂತೇಳಿ ಮಿಸ್ತ್ರಿ ಅಂತೇಳಿ 2007ರಲ್ಲಿ ಜಾಯ್ನ್ ಆಗ್ತಾರೆ. ಮಿಸ್ತ್ರಿ ಕಾಮಗಾರಿ ಮಾಡ್ಕೋತ ಮಾಡ್ಕೋತ ತಳ ಕೆಲಸಗಳು ಮಾಡ್ಕೋತ ಇಂಜಿನಿಯರ್ ಕೈ ತಳ ಕೆಲಸ ಮಾಡ್ಕೋತ ಇರ್ತಾರೆ. ಮುಂದೆ ಏನು ಮಾಡ್ತಾರೆ, 2017ರಲ್ಲಿ ಡಿಪ್ಲೊಮಾ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ರೆಡಿ ಮಾಡ್ತಾರೆ. ಡಿಪ್ಲೊಮಾ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ರೆಡಿ ಮಾಡಿ GB ಮೀಟಿಂಗ್ದಲ್ಲಿ ಇಡ್ತಾರೆ. ನಾನು ಡಿಪ್ಲೊಮಾ ಮುಗಿದಿದೆ, ನನಗೆ SO post ಕುಡಿ ಅಂತ ಕೇಳ್ತಾರೆ. ಆ GB ಮೀಟಿಂಗದಲ್ಲಿ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ, ಹೆಂಗೆ ಡಿಪ್ಲೊಮಾ ಮುಗಿದ ಹೇಳಿ SO post, engineering post ಕೊಡ್ತಾರೆ. ಇಂಜಿನಿಯರಿಂಗ್ ಪೋಸ್ಟ್ ಕೊಟ್ಟ ಬಳಿಕ ಸುಮಾರು ನನ್ನ ITI ಮುಖಾಂತರ ತೊಗೊಂಡು ಬಳಕ 60 ಕೋಟಿ ವರ್ಕ್ ಮಾಡ್ತಾನೆ ಅವ SO ಅಂತೇಳಿ. ಥರ್ಡ್ ಪಾರ್ಟಿ ರಿಪೋರ್ಟಲ್ಲಿ SO ಇದೆ, ಸಿಗ್ನೇಚರಲ್ಲಿ SO ಇದೆ, ಎಸ್ಟಿಮೇಟ್ ಕಾಪಿಯಲ್ಲಿ SO ಇದೆ. 60 ಕೋಟಿ ವರ್ಕ್ ಮಾಡಿದ್ರು. ಮುಂದೆ ನಾ ಏನು ಮಾಡ್ತೀನಿ, ಅವನ ಪರವಾಗಿ ಧ್ವನಿ ಎತ್ತೀನಿ. ಧ್ವನಿ ಎದ್ದಾಗ ಅವನಿಗೆ ಮನವಿ ಕೊಟ್ಟು ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೀನಿ. ಸುಮಾರು ಒಂದು 18 ದೂರು ಕೊಡ್ತೀನಿ. 18 ದೂರು ಕೊಟ್ಟಾಗ ಅವರು ಜಿಲ್ಲಾಧಿಕಾರಿಗಳು ಅವ್ರ ಬಗ್ಗೆ ಏನೂ ಇದು ಮಾಡ್ತಾಯಿಲ್ಲ. ಅದೇ ರೀತಿ ಮುಂದೆ ಇನ್ನೊಬ್ಬ ಅದೇ ರೀತಿ ITI ತೋತ ತೋತೆ ಶಿವಾನಂದ ಲೆಕ್ಕಾಧಿಕಾರಿಗೆ ಅಂತೇಳಿ ಅವರು NEKSRTCಯಲ್ಲಿ ಲೆಕ್ಕಾಧಿಕಾರಿಯಾಗಿದ್ದರು. ಲೆಕ್ಕಾಧಿಕಾರಿ ರಿಟೈರ್ಮೆಂಟ್ ಆಗುತ್ತಾರೆ. ರಿಟೈರ್ಮೆಂಟ್ ಆಗಿ ಏನು ಮಾಡ್ತಾರೆ, 11 ವರ್ಷ, ಒಂದು ವರ್ಷ ಕಾಲ 11 ತಿಂಗಳು ಅಗ್ರಿಮೆಂಟಾಗಿ ಬರ್ತಾರೆ. ಇಲ್ಲಿ 11 ತಿಂಗಳು ಅಗ್ರಿಮೆಂಟ್ ಆದ ಬಳಕೆ ಮುಂದೆ ಅವ್ರು ಬಾಂಡ್ ರಿನ್ಯೂವಲೇ ಆಗಲ್ಲ. ಬಟ್ ಇವತ್ತಿಗೆ ಅವ್ರ ವಯಸ್ಸು 75, ಅವ್ರ ಮ್ಯಾಗ ಯಾವುದೂ ಕ್ರಮ ತೋತಾ ಇಲ್ಲ. ಯಾಕಂದರೆ ಅದೇ ಒಂದು 6 ತಿಂಗಳ ಹಿಂದೆ ಅಲ್ಲಿ ಒಬ್ಬ ಇಂಜಿನಿಯರ್ ಇರ್ತಾನೆ, ಅವ್ನು 60 ವಯಸ್ಸಾಗ್ಯದ, ನಿನ್ಗೆ ಅರುಮರು ಇರ್ತಾನೆ, ರಿಟೈರ್ಮೆಂಟ್ ಕೊಡ್ತಾರೆ. ಬಟ್ ಇವ್ನಿಗೆ 75 ಆದ್ರೂ ಭೀ ಯಾಕೆ ರಿಟೈರ್ಮೆಂಟ್ ಕೊಡ್ತಾ ಇಲ್ಲ? ಬಟ್ ನಮ್ಮ ಮೇಲ್ನೋಟಕ್ಕೆ ಯಾಕೋ ಅವ್ರು ಇವ್ರಿಗೆ ಏನು ಹೊಂದಾಣಿಕೆ ಆಗಿದೆ ಅಂತ ನಮ್ಗೆ ಸಂಶಯ ಪಡೋ ಸಲುವಾಗಿ ನಾವು ಏನು ಮಾಡಿದೆವು, ಮುಂದೆ ಹೋದ ತಿಂಗಳು 18ನೇ 19ನೇ ತಾರೀಕು ಧರಣಿ ಸತ್ಯಾಗ್ರಹ ಕೂತಿರ್ತೀವಿ. ಅಲ್ಲಿ ನಿರ್ಮಿತಿ ಕೇಂದ್ರ ಮುಂಭಾಗದಲ್ಲಿ ಕೂತಿರ್ತೀವಿ. 3 ದಿನ ನಾರ್ಮಲ್ ಧರಣಿ ಸತ್ಯಾಗ್ರಹ ಅಂತೇಳಿ ಜಿಲ್ಲಾಧಿಕಾರಿ ಗಡುವು ಕೊಡ್ತೀವಿ. ಮುಂದೆ ಏನು ಮಾಡ್ತೇವೆ, 3 ದಿನ ನಮ್ಗೆ ಏನು ವರದಿ ಕೊಡಲಿಲ್ಲ ಅಂದರೆ ಮುಂದೆ ಉಪವಾಸ ಆಮಂತ್ರಣ ಅಂತೇಳಿ 22 ತಾರೀಕಿನಿಂದ 4 ದಿನ ಊಟ ಇಲ್ಲ, ನೀರಿಲ್ಲ, ಯಾವುದೇ ಇಲ್ಲ ಧರಣಿ ಕೂತಿರ್ತೀನಿ. ಅವಾಗ ಏನು ಮಾಡ್ತಾರೆ, ಅಲ್ಲಿ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಇಲಾಖೆದವರು ಜಿಲ್ಲಾಧಿಕಾರಿಗೆ ಭೇಟಿಯಾಗಿ ಒಂದು ಕ್ರಿಟಿಕಲ್ ಜೀವನ ಆಗಿದೆ ಅಂದರೆ ಏರುಪೇರು ಆಗ್ತದೆ. ಶುಗರ್ 70 ಆಗಿತ್ತು, BP 80 ಆಗಿತ್ತು. ಅವಾಗ ತಹಶೀಲ್ದಾರ್ ಬಂದು ಮನವಿ ತೊಗೋತಾರೆ. ಮನವಿ ತೊಗೊಂಡು ಹೇಳ್ತಾರೆ, ಇಲ್ಲ ನಾನು 48 ಗಂಟೆ ಅದ ನಾನು ನಿಮಗೆ ವರದಿ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ನಾ ಏನು ಹೇಳ್ತೀನಿ ತಹಶೀಲ್ದಾರ್, ಸರ್ 48 ಗಂಟೆಗಳೇ ಬೇಡ, 7 ದಿನಗಳ ಕಾಲಾವಕಾಶ ತೊಗೊಳ್ಳಿ, 7 ದಿನದಲ್ಲಿ ನಮ್ಗೆ ವರದಿ ಕೊಡ್ರಿ ಅಂದಾಗ ಅವ್ರು ನಮಗೆ ಆಯ್ತು ನಾವು ಕೊಡ್ತೀನಿ ಅಂತೇಳಿ ನಮ್ಗೆ ಎಳ್ನೀರು ಕುಡಿಸಿ ನಮ್ಗೆ ಉಪವಾಸ ಸತ್ಯಾಗ್ರಹ ಬಿಡಿಸ್ತಾರೆ. ಅವಾಗ ಏನು ಅವ್ರು ಅಂತಾರೆ, ಧರಣಿ ಹೇಳ್ರಿ ಅಂದರು. ನಾವು ಧರಣಿ ಹೇಳಲ್ಲ, ನೀವು ವರದಿ ಕೊಡೋತನ ಧರಣಿ ಬಿಡಲ್ಲ, ಬಟ್ ಉಪವಾಸ ಸತ್ಯಾಗ್ರಹ ಬಿಡ್ತೇವೆ, ಬಟ್ ನಾವು ಧರಣಿ ಬಿಡಲ್ಲ ಅಂದಾಗ ಅವ್ರೇನು ಮಾಡ್ತಾರೆ, ಆಯ್ತು ಅಂತೇಳಿ ಹೋಗ್ತಾರೆ. ಮುಂದೆ 7 ದಿನ ಆದ ತಹಶೀಲ್ದಾರ್ ಒಂದು ಉಡಾಫೆ ಉತ್ತರ ಕೊಡ್ತಾರೆ, ಇದು ನಮಗೆ ಸಂಬಂಧಪಡಲ್ಲ, ಜಿಲ್ಲಾಧಿಕಾರಿಗಳು ಕ್ರಮ ತೊಗೋಬೇಕಂದ್ರೆ ಜಿಲ್ಲಾಧಿಕಾರಿಗೆ ಹಾಕ್ತಾರೆ. ಅಂದ್ರೂ ಧರಣಿ ಎದ್ದಿಲ್ಲ. ಇವತ್ತಿಗೆ 34ನೇ ದಿನ ರನ್ನಿಂಗ್ ಇದೆ. ಬಟ್ ಇದ್ರ ಬಗ್ಗೆ ಜಿಲ್ಲಾಧಿಕಾರಿ ಯಾವುದೇ ಸ್ಪಂದಿಸ್ತಿಲ್ಲ. ಬಟ್ ನಮಗೇನು ಅನ್ನಿಸ್ತದ, ಜಿಲ್ಲಾಧಿಕಾರಿಗಳು ನಿರ್ಮಿತಿ ಕೇಂದ್ರ ಅಧ್ಯಕ್ಷರು ಭಾಗಿಯಾಗ್ಯಾರ, ಜಿಲ್ಲಾಧಿಕಾರಿಗಳಲ್ಲ, ನಿರ್ಮಿತಿ ಕೇಂದ್ರ ಅಧ್ಯಕ್ಷರು ಭಾಗಿಯಾಗ್ಯಾರ ಅಂತ ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಅದಕ್ಕೋಸ್ಕರ ನಾಳೆ ನಾವು ಏನು ಇದೇ ಏನು ಜಿಲ್ಲಾಧಿಕಾರಿಗಳು ನಮ್ಮ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂದ್ರೆ ನಾಳೆ ಸರ್ಕಾರದ ಬೇಲಿ ಮಧ್ಯೆ ಅಂಥೇಳಿ ನಾವು ಉಪವಾಸ ಅಂತ, ಉಪವಾಸ ಅಂದರೆ ಊಟ ಇಲ್ಲ, ನೀರಿಲ್ಲ, ಜಾಗ ಬಿಟ್ಟು ಕೆಲವು ಎದ್ದು ಹೋಗೋದಿಲ್ಲ. ನನ್ನ ಜೀವಕ್ಕೆ ಏನೇ ಆದರೂ ನೇರ ಹೊಣೆ ನಿರ್ಮಿತಿ ಕೇಂದ್ರ ಅಧ್ಯಕ್ಷರು ಹಾಗೂ ನಿರ್ಮಿತಿ ಕೇಂದ್ರ ಮ್ಯಾನೇಜರ್ ಆದರು ಅಂತೇಳಿ ನಾವು ಏನು ಇವತ್ತು ಪ್ರೆಸ್ ಮೀಟ ಕರೆದಿದ್ದೀವಿ. ಯಾಕೆ ಹೋರಾಟ ಮಾಡ್ತಾಯಿದ್ರೆ, ಒಬ್ಬ ಮಿಸ್ತ್ರಿಯಾಗಿ 60 ಕೋಟಿ ಕಾಮಗಾರಿ ಯಾವ ಸಂವಿಧಾನದಾಗಿದೆ ಸರ್? ಮಿಸ್ತ್ರಿ ಆಗಿದ್ದಾನೆ, ಇಂಜಿನಿಯರ್ ಕೈ ತಳಕ್ಕೆ ನೋಡ್ಕೋಬೇಕು, ಕೆಲಸ ನೋಡ್ಕೋಬೇಕು ಅವ. ಅವನ ಹೆಸರಲ್ಲಿ ವರ್ಕ್ ಯಾವ ರೀತಿ ಬರ್ತದೆ ಸರ್? ಎಸ್ ಓ ಹೊತ್ತೆ ಪೋಸ್ಟ್ ಹೆಂಗೆ ಕೊಟ್ಟರು ಅವನಿಗೆ? ಥರ್ಡ್ ಪಾರ್ಟಿ ರಿಪೋರ್ಟಲ್ಲಿ ಎಸ್ ಓ ಹೊತ್ತಿದೆ, ಅಟೆಂಡೆನ್ಸ್ದಲ್ಲಿ ಎಸ್ ಓ ಹೊತ್ತಿದೆ, ಎಸ್ಟಿಮೇಟ್ ಕಾಪಿಯಲ್ಲಿ ಇಂಜಿನಿಯರ್ ಸಹಿ ಮಾಡ್ತಾನೆ ನಾನು ಇಂಜಿನಿಯರಿಂಗ್ ಅಂತೇಳಿ. ಹಾಂ, ಬಟ್ ನೀವು ಮುಂಬಡ್ತಿ ಕೊಟ್ಟರೆ ಹೆಂಗೆ ನೀವು? ಅವನ ದಾಖಲೆಗಳಿಲ್ಲ ರೀ.
ಈಗ ಪೋಸ್ಟಿಂಗಲ್ಲಿ ಇದ್ದಾರಾ?
ಹಾಂ, ಇದ್ದಾರೆ ಸರ್, ಪೋಸ್ಟಿಂಗ್ಗಳಿದ್ದಾರೆ, ನೂರಾರು ಕೋಟಿ ವರ್ಕ್ ಮಾಡ್ತಾಯಿದ್ದಾನೆ ಸರ್.
ಏನು ಪೋಸ್ಟಿಂಗಲ್ಲಿ ಇದ್ದಾರೆ?
ಅವ ಎಸ್ ಇಂಜಿನಿಯರಿಂಗ್ ಇದು ಈ ಸದ್ಯಕ್ಕೆ ಮಿಸ್ತ್ರಿ ಅಂತ ಹೇಳ್ತಾನೆ,
ನಾವು ಎಷ್ಟು ಅಂತ ಹೇಳ್ತಾರೆ ಒಂದ್ಸಲ.
ಬಟ್ ಅಲ್ಲಿ ಒಳಗಿನ ತೋಲೆ ಎಸ್ ಓ ರೀ, ಜನರ ಕಂಡಿಗೆ ಮಿಸ್ತ್ರಿ
ಅಂದ್ರೆ ಡೂಪ್ಲಿಕೇಟ್ ದಾಖಲಾತಿ ಸೃಷ್ಟಿ ಮಾಡಿ ನೌಕರಿ ಮಾಡ್ಕೊಂಡಿದ್ದಾರೆ ಅಂತ
ಮಾಡಿದಾನೆ ಸರ್. ನಮ್ಮಲ್ಲಿ ದಾಖಲೆ ಇದೆ ಸರ್, ಇದೆ ಸರ್, ಅಷ್ಟು ದಾಖಲೆಗಳಿದೆ ರೀ
ದಾಖಲೆ ಇದೆ. ಈಗ ಏನು ಆಗ್ರಹ ಪಡಿಸ್ತೀರಿ ಈಗ ಲಾಸ್ಟಿಗೆ?
ಸರ್. ಆಗ್ರಹ ಏನಿಲ್ಲ, ಅವನಿಗೆ ಹೊರಗೆ ಹಾಕ್ಬೇಕು ಸರ್. ಅವ್ನು ಒಟ್ಟು ಆಸ್ತಿ ಮುಸುಗೋಲು ಹಾಕ್ಬೇಕು. ಅವ್ನು ಇವತ್ತಿಂದ ಆಸ್ತಿ ನೋಡಿದ್ರೆ ತೊಂಬ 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 ಒಂದು MLA ರೇಂಜಿಗಿದ್ದಾನೆ ಇವತ್ತು. ಅವನದು ಸ್ಯಾಲ್ರಿ ಇದೆ 16,000, ಮನಿ ಇದೆ 2.5 ಕೋಟಿ, 32 ಎಕರೆ ಹೊಲ ಇದೆ, 38 ಲಕ್ಷ ಕಾರ್ ಇದೆ. ಎಲ್ಲಿ ಅದು ಅವನು ವೈಯಕ್ತಿಕ, ಅದು ನಾನು ಮಾತಾಡಲ್ಲ, ಬಟ್ ಬಂದಿದ್ದಿಲ್ಲೇ. ಬಟ್ ಅವನಿಗೆ 2005ರಲ್ಲಿ ಸುರ್ಪುರಲ್ಲಿ ಪಾಂಡಬ್ಬದಲ್ಲಿ ಕೆಲಸ ಮಾಡ್ತಿದ್ರು.